ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ನಾನು ನಾಲ್ಕು ಮೂರ್ಖ ಹೇಳಿಕೆಗಳ ಕುರಿತು ಮಾತನಾಡ್ತೀನಿ. ಈ ಮೂರ್ಖ ಹೇಳಿಕೆಗಳನ್ನು ನೀಡಿದವರು ಮೂರ್ಖರೇ ಹೌದು ಅಲ್ವೇ ಅನ್ನುವ ತೀರ್ಮಾನ ತಮ್ಮದು. ಈ ನಾಲ್ವರು ಮೂರ್ಖ ಹೇಳಿಕೆ ನೀಡಿದವರಲ್ಲಿ ಮೂವರು ಕಾಂಗ್ರೆಸ್ಸಿಗರು, ಮತ್ತೊಬ್ಬರು ಬಿ ಜೆ ಪಿಯಿಂದ ಉಚ್ಚಾಟಿತರಾದವರು. ಈ ಮೂವರು ಕಾಂಗ್ರೆಸ್ಸಿಗರಲ್ಲಿ ಇಬ್ಬರು ಮುಖ್ಯಮಂತ್ರಿಗಳಿಗೆ ಆಪ್ತರಾದವರು, ಇನ್ನೊಬ್ಬರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಆಪ್ತರಾದವರು. ಅವರು ಯಾರು ಯಾರು ಅನ್ನೋದನ್ನು ನಾನು ನಿಗೂಢವಾಗಿ ಇಡಲ್ಲ, ಫಸ್ಟ್ ಹೇಳ್ಕೊಡ್ತೀನಿ ನಾಲ್ಕು ಜನ ಯಾರು ಮತ್ತು ಅವರು ನೀಡಿದ ಹೇಳಿಕೆಗಳು ಯಾವುದು, ಯಾಕೆ ಅದು ಮೂರ್ಖತನದ ಪರಮಾವಧಿ ಅಂತ. ಈ ನಾಲ್ಕು ಮೂರ್ಖ ಹೇಳಿಕೆಗಳನ್ನು ಕಳೆದ ಒಂದು ವಾರದಲ್ಲಿ ನೀಡಿದವರು, ಮೊದಲನೇದಾಗಿ ಚನ್ನಗಿರಿಯ ಶಾಸಕರು ಡಿ ಕೆ ಶಿವಕುಮಾರ್ ಅವರಿಗೆ ಆಪ್ತರಾಗಿರುವಂತಹ ಬಸವರಾಜ್ ಶಿವಗಂಗಾ ಅವರು. ಎರಡನೆಯವರು ಆಗಾಗ ಇಂತಹ ಹೇಳಿಕೆಗಳನ್ನು ನೀಡುತ್ತಾ ಕಾಂಗ್ರೆಸ್ ಕೊಳದಲ್ಲಿ ಒಂದು ರೀತಿಯ ಅಲೆಗಳು ಏಳುವಂತೆ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು. ಮೂರನೆಯವರು ಹಿರಿಯ ಶಾಸಕರು ಹಾಗೆಯೇ ಮಾಜಿ ಸಚಿವರು ಆಗಿರುವಂಥ, ಈಗ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರುವಂಥ ಆರ್ ವಿ ದೇಶಪಾಂಡೆಯವರು. ನಾಲ್ಕನೇ ಮೂರ್ಖ ಹೇಳಿಕೆಯನ್ನು ನೀಡಿದವರು ಬಿ ಜೆ ಪಿಯಿಂದ ಉಚ್ಚಾಟಿತರಾಗಿರುವಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್. ಮೊದಲನೇದನ್ನು ಸೊ ಈ ಒಂದು ಶಿವಗಂಗಾ ಅವರು ಏನಿದ್ದಾರೆ, ಬಸವರಾಜ್ ಶಿವಗಂಗಾ ಅವರ ಹೇಳಿಕೆಗಳನ್ನು ಗಮನಿಸೋಣ. ಇವತ್ತು ನೀಡಿರುವ ಪರ್ಟಿಕ್ಯುಲರ್ ಹೇಳಿಕೆ, ಅವರು ಎರಡು ಮಾತನ್ನು ಹೇಳಿದ್ದಾರೆ. ಒಂದು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕೆ ಅವರು ಜೀವ ಕೊಡುವುದಕ್ಕೂ ಸಿದ್ಧರಿದ್ದಾರಂತೆ. ಎರಡನೇದು, ಡಿ ಕೆ ಶಿವಕುಮಾರ್ ಅವರಿಗೆ ಜೀವ ಕೊಡಲು ಸಿದ್ಧವಿರುವಂತಹ ಬಸವರಾಜ್ ಶಿವಗಂಗಾ ಅವರು ಈಗ ಉಪವಾಸ ವ್ರತ ಮಾಡ್ತಾ ಇದ್ದಾರಂತೆ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕಾಗಿ. ಒಂದು, ರಾಜಕಾರಣದಲ್ಲಿ ಒಬ್ಬರ ಅಭಿಮಾನಿ ಆಗಿರೋ ತಪ್ಪಲ್ಲ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಬಯಸುವುದು ತಪ್ಪಲ್ಲ. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಸಲುವಾಗಿ ಕೆಲಸ ಮಾಡಿದ್ದು, ಸಂಘಟನೆ ಮಾಡಿದ್ದು ನಿಜ.
ಆದರೆ ಇವರ ಈ ಹೇಳಿಕೆಗಳು ಬೀಳುವ ರಾಜಕೀಯ ಪರಿಣಾಮ ಒಂದು. ಎರಡನೇದಾಗಿ ಅವರು ಜೀವ ಕೊಡೋದಕ್ಕೆ ಸಿದ್ಧರಿದ್ದಾರಂತೆ. ಅಂದರೆ ಅವರು ಆತ್ಮಹತ್ಯೆ ಮಾಡ್ಕೋತಾರೆ. ಆತ್ಮಹತ್ಯೆ ಜೀವ ಕೊಡೋದಿದ್ದರೆ ಅವರು ಯಾವ ರೀತಿ ಜೀವ ಕೊಡ್ತಾರೆ? ವಿಷಪ್ರಾಶನ, ವಿಷ ಸೇವನೆ ಮಾಡ್ತಾರ, ರೈಲಿಗೆ ಹೋಗ್ಬಿಡ್ತಾರ, ಉರುಳು ಹಾಕತ್ತಾರ? ಹೀಗೆ ಜೀವ ಕೊಡೋದಕ್ಕೆ ಸಾವಿರಾರು ದಾರಿಗಳಿವೆ. ಆದರೆ ಇವರು ಜೀವ ಕೊಡುವ ಮೂಲಕ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ? ಪ್ರಶ್ನೆಗಳಿವೆ. ಆದರೆ ಈ ಜೀವ ಕೊಡುವ ಮಾತೇನಿದೆ, ಇದು ಓಲೈಕೆಯ ಪರಮಾವಧಿ. ಯಾವ ವ್ಯಕ್ತಿಯೂ ಕೂಡ ಇನ್ನೊಬ್ಬ ವ್ಯಕ್ತಿಗಾಗಿ ಜೀವ ಕೊಡಲ್ಲ. ಸ್ವಂತ ಹತಾಶೆಯಿಂದ ಇನ್ನೊಂದರಿಂದ ಎಲ್ಲೋ ರೈಲಲ್ಲಿ ಬೀಳ್ಬೋದು, ವಿಷ ತಗೋಬೋದು, ಫ್ಯಾನಿಗೆ ಕಟ್ಕೋಬೋದು ಅಷ್ಟೇ. ಇದು ಬೂಟಾಟಿಕೆಯ ಪರಮಾವಧಿ, ವ್ಯಕ್ತಿ ಪೂಜೆಯ ಪರಮಾವಧಿ. ನಾನು ಅವರಿಗಾಗಿ ಜೀವ ಕೊಡ್ತೀನಿ ಅನ್ನೋದು ಸುಳ್ಳದು. ನಾಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಇವತ್ತು ಜೀವ ಕೊಡ್ತೀರಾ? ಯಾರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕ್ ಇಡ್ತೀವಿ? ಎರಡನೇದಾಗಿ ಉಪವಾಸ ಸತ್ಯಾಗ್ರಹ ಮಾಡುತ್ತಾರಂತೆ. ಉಪವಾಸ ಸತ್ಯಾಗ್ರಹ ಮಾಡ್ಬೋದು. ಸತ್ಯಾಗ್ರಹ ಸಿ ಕಾಂಗ್ರೆಸ್ ಪಕ್ಷದ ಮೂಲ ಮಹಾತ್ಮ ಗಾಂಧೀಜಿಯವರು ಕೂಡ ಈ ಸತ್ಯಾಗ್ರಹವನ್ನು ಒಂದು ವೆಪನ್ನಾಗಿ ಅವರು ಬಳಸಿದ್ದಾರೆ. ಸತ್ಯಾಗ್ರಹಕ್ಕಾಗಿ ಉಪವಾಸ ಉಪವಾಸ ವ್ರತ. ಅದರ ಜೊತೆಗೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಉಪವಾಸ ಮಾಡೋದಕ್ಕೆ ಒಂದು ಸುದೀರ್ಘ ಇತಿಹಾಸ ಇದೆ. ಕೆಲವರು ಈ ಸೋಮವಾರ ಉಪವಾಸ ಮಾಡ್ತಾರೆ, ಕೆಲವರು ಶನಿವಾರ ಉಪವಾಸ ಮಾಡ್ತಾರೆ. ಸೋಮವಾರ ಶಿವನ ದಿನ, ಶನಿವಾರ ಶನಿದೇವರ ದಿನ. ಅದಕ್ಕಾಗಿ ಉಪವಾಸ ಅಂತ ಅಂದರೆ ಏನು ಮಾಡ್ತಾರೆ ಅಂದರೆ, ಬಹುತೇಕ ನಾನು ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ನೋಡಿದ್ದು, ಅವತ್ತು ಊಟ ಮಾಡಲ್ಲ, ಬಟ್ ತಿಂಡಿ ಫಸ್ಟ್ ಕ್ಲಾಸಾಗಿ ತಿಂತಾರೆ, ಸ್ವೀಟು ಗೀಟು ತಿಂಡಿ. ಅದರಿಂದ ಇವರ ಉಪವಾಸದ ಮಾದರಿ ಯಾವುದು? ಸೊ ಬ ಬಸವರಾಜ ಶಿವಗಂಗಾ ಅವರು ಹಾಗಿದ್ದರೆ ಸು ಊಟ ಮಾಡುವುದನ್ನು ಬಿಡ್ತಾರೆ, ತಿಂಡಿ ತಿನ್ನುವುದನ್ನು ಬಿಡ್ತಾರೆ, ಉಪವಾಸ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ ಅವರು. ಸೊ ಯಾವ ರೀತಿ ಉಪವಾಸ ಮಾಡ್ತಿದ್ದಾರೆ, ಎಷ್ಟು ದಿನದಿಂದ ಉಪವಾಸ ಮಾಡ್ತಿದ್ದಾರೆ? ಸೊ ಅವರು ಉಪವಾಸ ಮಾಡಿದರೆ ನೀರು ಕುಡಿತಾರ, ಹಾಲು ಕುಡಿತಾರ, ಇನ್ನೇನು ಕುಡಿತಾರ ಇಲ್ವಾ? ಉಪವಾಸದಲ್ಲಿ ಅವರು ಬಳಸುವ ಆಹಾರಗಳು ಯಾವುದು? ಬರೀ ಹಣ್ಣುಗಳನ್ನು ತಿಂದ್ಕೊಂಡ್ರೆ, ಯಾಕಂದರೆ ಅವ್ರು ಭಾಳ ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದರೆ, ಏನನ್ನೂ ಆಹಾರ ತಿಂದೇ ಇದ್ದರೆ ಅವರು ಇಷ್ಟೊತ್ತಿಗೆ ಬಹುಮಟ್ಟಿಗೆ ಆಸ್ಪತ್ರೆ ಸೇರಬೇಕಾಗಿತ್ತು. ಅದರಿಂದ ಅವರು ಇದುವರೆಗೆ ಆಸ್ಪತ್ರೆಗೆ ಸೇರಿದ ಸುದ್ದಿ ಇಲ್ಲ. ಆದ್ದರಿಂದ ಅವರು ಉಪವಾಸ ಮಾಡುವ ಸಂದರ್ಭದಲ್ಲಿ ಅನ್ನವನ್ನು ಬಿಟ್ಟಿರಬಹುದಾ ಅಂತ.
ಸೊ ಗೊತ್ತಿಲ್ಲ ಅನ್ನವನ್ನು ಬಿಟ್ಟಿದ್ದಾರೆ, ಏನನ್ನು ಬಿಟ್ಟಿದ್ದಾರೆ ಅಂತ ಅವರ ಆ ವಿವರಗಳನ್ನು ನೀಡಿಲ್ಲ. ಅಂತೂ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಆದರೆ ಅವರು ಈ ನಾಡಿಗಾಗಿ ಉಪವಾಸ ಸತ್ಯಾಗ್ರಹ ಮಾಡಿದರೆ ಚೆನ್ನಾಗಿತ್ತೇನು, ವ್ಯಕ್ತಿ ಪೂಜೆಗಾಗಿ ಉಪವಾಸ ಸತ್ಯಾಗ್ರಹ. ಇವರು ಉಪವಾಸ ಸತ್ಯಾಗ್ರಹ ಮಾಡೋದ್ರಿಂದ you see that D K Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತಂದರೆ ಉಪವಾಸ ಸತ್ಯಾಗ್ರಹ ಮಾಡ್ಕೊಳ್ಳಿ. ಆದರೆ ಉಪವಾಸ ಸತ್ಯಾಗ್ರಹ ಮಾಡಿ ನಿಜವಾದ ಉಪವಾಸ ಸತ್ಯಾಗ್ರಹ ಮಾಡಿ. ಸಂಪೂರ್ಣ ಆಹಾರ ನಿರಶನ ವ್ರತ ಅಂತಾರೆ. ಊಟ ಹಣ್ಣು ಏನು ತಿನ್ನೋದಿಲ್ಲಪ್ಪ. ಬಟ್ ಅದನ್ನ ಎಲ್ಲಿ ಮಾಡ್ತಿದ್ದಾರೆ ಗೊತ್ತಿಲ್ಲ. ಅವ್ರು ಮನೇಲಿ ಮಾಡ್ತಿದ್ದಾರೆ, ಎಲ್ಲಿ ಆ ವಿವರ ಕೊಟ್ಟಿಲ್ಲ ಅವರು. ಅಥವಾ ವಿಧಾನಸೌಧ ಮುಂದೆ ಮಾಡ್ತಾರೆ, ಅಥವಾ ಹೋಗ್ಬಿಟ್ಟು ಡೆಲ್ಲಿಗೆ ಹೋಗ್ಬಿಟ್ಟು ಯು ಸಿ that Congress ಕಚೇರಿ ಮುಂದೆ ಮಾಡ್ತಾರೆ, ಅಥವಾ ರಾಹುಲ್ ಗಾಂಧಿ ಮನೆ ಮುಂದೆ ಮಾಡ್ತಾರೆ, ಸೋನಿಯಾ ಗಾಂಧಿ ಮನೆ ಮುಂದೆ ಮಾಡ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅದೆಲ್ಲಾದರೂ ಮಾಡಿ ಅದು ಸತ್ಯಾಗ್ರಹಕ್ಕೆ ಒಂದು ಬೆಲೆ ಬರ್ತಿತ್ತು. ನಮ್ಮ ಮನೆ ಒಳಗೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ನಂಬೋದು ಹೇಗೆ? ಇದೊಂದು ಸಮಸ್ಯೆ. ಲಡಿಸಿ. ಈಗ ಎರಡನೇದು, ಯತೀಂದ್ರ ಸಿದ್ದರಾಮಯ್ಯ ಅವರು ನೀಡಿದ ಹೇಳಿಕೆ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗ್ ಇರ್ತಾರೆ ಅನ್ನೋ ರೀತಿ ಅವ್ರು ಮಾತನಾಡ್ತಿದ್ದಾರೆ. ಯಾಕಂದರೆ ಇದುವರೆಗೆ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಕೊಟ್ಟಿಲ್ಲ. ಅವರು ಹೇಳಿದ ಮಾತು ಸರಿಯೋ ತಪ್ಪೋ ಅನ್ನೋದು ಬೇರೆ, ಆದರೆ ರಾಜಕಾರಣದಲ್ಲಿ ಒಂದು ಟೈಮಿಂಗ್ ಅಂತಿರುತ್ತೆ. ಒಂದು ಸಮಯದಲ್ಲಿ ಏನು ಹೇಳಬೇಕು ಅನ್ನೋದು ಬಹಳ ಮುಖ್ಯವಾದ್ದು. ಸಿದ್ದರಾಮಯ್ಯನವರು ಈಗ ಯು ಸಿ that ಬಜೆಟ್ನ ಸಿದ್ಧತೆಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಇಂಥ ಹೇಳಿಕೆ ನೀಡುವ ಮೂಲಕ ಕಾಂಗ್ರೆಸ್ ಪಕ್ಷದ ಒಳಗೆ ಒಂದು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡೋದು. ಇದು ಯಾವ ಸ್ಥಿತಿಗೆ ಹೋಗಿದೆ ಅಂದರೆ, ಇವರ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಉತ್ತರ ಕೊಟ್ಟಿದ್ದಾರೆ, ಹೌದು ಸಿದ್ದರಾಮಯ್ಯನವ್ರಿಗಿಂತ ದೊಡ್ಡವರು ಇವರೇ ಹೈಕಮಾಂಡ್. ಎಸ್, ಅಧಿಕಾರ ಹಂಚಿಕೆ ಸೂತ್ರ ಇದ್ದರೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವ್ರು ಬಗೆಹರಿಸ್ಕೊತಾರೆ. ಅವರಿಗೆ ಅವ್ರ ಮಕ್ಕಳು, ಮಾವ, ಅತ್ತೆ ಇಂಥವ್ರ ಹೇಳಿಕೆಗಳು ಅಗತ್ಯ ಇಲ್ಲ. ಅವರು ಯತೀಂದ್ರ ಅವರು ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು, ಆದರೆ ತಂದೆಯವರ ಸಲುವಾಗಿ ಇವರು ಬ್ಯಾಟಿಂಗ್ ಮಾಡೋ ಅಗತ್ಯ ಇಲ್ಲ. ಸಿದ್ದರಾಮಯ್ಯ ಅದನ್ನು ಮೀರಿದವರು, ಅದಕ್ಕಿಂತ ಮೀರಿ ಬೆಳೆದ ನಾಯಕರು, ತಮ್ಮ ಬೆಂಬಲ, ಜನ ಬೆಂಬಲ ಇರುವಂಥವರು. ಆದ್ದರಿಂದ ಇಸಿ ಹೇಳಿಕೆ ನೀಡುವಾಗ ಒಬ್ಬ ವ್ಯಕ್ತಿ ಈ ಹುಂಬತನದ ಹೇಳಿಕೆ ನೀಡುತ್ತಾರ ಅಥವಾ ಉದ್ದೇಶಪೂರ್ವಕ? ಯತೀಂದ್ರ ಸಿದ್ದರಾಮಯ್ಯ ಹುಂಬರ ಅನುಮಾನ ಬರುತ್ತೆ. ಯಾಕೆಂದರೆ ರಾಜಕೀಯ ಚಾಕಚಕ್ಯತೆ ಇರುವಂಥ ವ್ಯಕ್ತಿ ಈ ರೀತಿ ಹೇಳಿಕೆಗಳನ್ನು ನೀಡಲ್ಲ. ಒಂದೊಮ್ಮೆ ಪ್ರಶ್ನೆ ಇದ್ದರೆ ಎಸ್, ನಾಯಕತ್ವದ ಬದಲಾವಣೆಯ ಪ್ರಶ್ನೆ ಏನಿದೆ ಅದು ನಮ್ಮದಲ್ಲ, it is not our cup of tea, Congress high command will decide ಅಂತ ಹೇಳಿದರೆ ಅದಕ್ಕೊಂದು ಮುಗೀತಾ ಇತ್ತು. ಅದ್ರ ಬದಲು ಇನ್ನೂ ಸೂಚನೆ ಬಂದಿಲ್ಲ ಅನ್ನುವ ಮೂಲಕ ಕಾಂಗ್ರೆಸ್ ಪಕ್ಷದ ಒಳ ಕಲ ಕಳೆದ ಕೆಲವು ದಿನಗಳಿಂದ ಶಾಂತವಾಗಿದ್ದ ಅಧಿಕಾರ ಹಂಚಿಕೆಯ ಪ್ರಶ್ನೆ ಏನಿದೆ, ಸಮಸ್ಯೆ ಏನಿದೆ, ಅದಕ್ಕೆ ಮತ್ತೆ ಜೀವ ತುಂಬುವ ಕೆಲಸವನ್ನು ಯತೀಂದ್ರ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಕಾಂಗ್ರೆಸ್ ಇಸಿ ಪಕ್ಷದ ಒಳಗಡೆ ಅಸ್ಥಿರವನ್ನು ಅಸ್ಥಿರತೆಯನ್ನು ಉಂಟು ಮಾಡುವ ಕೆಲಸ ಅಂತ.
ಇದು ಅಸ್ಥಿರತೆಯನ್ನು ಉಂಟು ಮಾಡುವ ಕೆಲಸ. ಯಾಕಂದರೆ ಕಳೆದ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬರೋದಕ್ಕೆ ಇಬ್ಬರು ಕಾಂಟ್ರಿಬ್ಯೂಷನ್ ಇದೆ, ಸಿದ್ದರಾಮಯ್ಯನವ್ರದ್ದು ಇದೆ, ಹಾಗೇನೆ ಡಿ ಕೆ ಶಿವಕುಮಾರ್ದು ಇದೆ. ಆದರೆ ಸಿದ್ದರಾಮಯ್ಯನವರ ಕಾಂಟ್ರಿಬ್ಯೂಷನ್ ಇದೆ ಅನ್ನೋದು ನಿಜ ಆದಂತೆ ನಾವು ಡಿ ಕೆ ಶಿವಕುಮಾರ ಕಾಂಟ್ರಿಬ್ಯೂಷನ್ ಗೌರವ ಸಲ್ಲಬೇಕು. ಅವರು ಮುಖ್ಯಮಂತ್ರಿ ಮಾಡೋದು ಬಿಡೋದು ಆಯ್ಕೆ ಮಾಡಿಬಿಟ್ಟಿದ್ದು. ಸೊ ಇಲ್ಲಿ ಅವರ ಮುಖ್ಯಮಂತ್ರಿ ಆದರೆ ಏನಾಗುತ್ತೆ ಆಗಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನಮಗೆ ಸಿ ಬಹಳ ಜನರಿಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಆತಂಕ ಇದೆ. ಯಾಕಂದರೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನೋಡಿದ್ವಿ ನಾವು, ಮೂರು ಜನ ಕೂತಿದ್ದು, ಅದು ಆತಂಕಕಾರಿಯಾದದ್ದು. ಅದು ಯಾವುದು ಅಂತ ಅಂದರೆ ರಾಘವೇಶ್ವರ ಭಾರತಿ ಸ್ವಾಮಿಗಳವರ ಯಾವುದೋ ಒಂದು ಕಾರ್ಯಕ್ರಮ. ಅವರ ಜೊತೆಗೆ ಇಬ್ಬರು ಇದ್ದವರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್. ಆದ್ದರಿಂದ ಡಿ ಕೆ ಶಿವಕುಮಾರ್ ಯಾರ ಹಿತಾಸಕ್ತಿಯನ್ನು ಕಾಪಾಡಬಲ್ಲರು, ಯಾರ ರಕ್ಷಣೆಗೆ ನಿಲ್ಲಬಲ್ಲರು ಅನ್ನೋದ್ರ ಬಗ್ಗೆ ಅನುಮಾನಗಳಿವೆ, ಅದು ಬೇರೆ ವಿಚಾರ. ಆದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸೋದು ತಪ್ಪಲ್ಲ, ಅವರ ಬೆಂಬಲಿಗರು ಆ ಆಸೆಯನ್ನು ವ್ಯಕ್ತಪಡಿಸೋದು ಅದು ತಪ್ಪಲ್ಲ. ಆದರೆ ಸೊ ಯತೀಂದ್ರ ಸಿ ರಾಜಕಾರಣವಾಗಿ ಇದರಲ್ಲಿ ಇನ್ನೂ ಬೆಳಿಬೇಕಾದವರು, ಅನುಭವ ಬೇಕು. ರಾಜಕಾರಣ ಅನ್ನೋದು ನಾವು ಇಂಥವರ ಮನೆಯಿಂದ ಬಂದಿದ್ದೀನಿ ಅನ್ನೋದ ಮೇಲೆ ತೀರ್ಮಾನ ಆಗಲ್ಲ. ಒಬ್ಬ ರಾಜಕಾರಣಿ ಸಿ ಒಬ್ಬ ರಾಜನೀತಿಜ್ಞನಾಗಿ ಬೆಳಿಬೇಕಾಗುತ್ತೆ. He should be a statesman. ಅದು ಸುಲಭವಾದ್ದಲ್ಲ. ಅದು ದೊಡ್ಡವರ ಮಕ್ಕಳಾದ ತಕ್ಷಣ ನಾನು ದೊಡ್ಡವನಾಗ್ತೇನೆ ಅಂತಿಲ್ಲ. ಸಿದ್ದರಾಮಯ್ಯನವರು ದೊಡ್ಡವರು, ಎತ್ತರದಲ್ಲಿರುವಂಥವ್ರು. ಆದರೆ ಸಿದ್ದರಾಮಯ್ಯನವರು ಗೌರವ ಕೊಡಬೇಕಾದವರೆಲ್ಲ ಅವರ ಮಕ್ಕಳಿಗೆ ಗೌರವ ಕೊಡಬೇಕು ಅಂತಿಲ್ಲ. ಮತ್ತು ಇಡೀ ಭಾರತ ರಾಜಕಾರಣದಲ್ಲಿ, ಕರ್ನಾಟಕ ರಾಜಕಾರಣದಲ್ಲಿ ಈ ಸನ್ ಸ್ಟ್ರೋಕ್ನಿಂದ ಹಾಳಾದ ಹಲವಾರು ರಾಜಕಾರಣಿಗಳಿದ್ದಾರೆ, ಅನುಮಾನ ಇಲ್ಲ. Devegowda ರ ಧೃತರಾಷ್ಟ್ರ ಪ್ರೇಮ ಅವರು ಇಡೀ ಜೆ ಡಿ ಎಸ್ ರಾಜಕಾರಣವನ್ನು ನಾಶ ಮಾಡಿದ್ರು. Yadiyoorappa ನವರ ಪುತ್ರ ಪ್ರೇಮ ಗೊತ್ತಿದೆ ನಮಗೆ, ಏನೇನಾಯಿತು ಅಂತ ಹೇಳಬೇಕಾಗಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವರು ಇವರ ಸಾಲಿಗೆ ಸೇರಬಾರ್ದಿತ್ತು ಅನ್ನೋದಷ್ಟೇ ನನ್ನ ಕಳಕಳಿ. ಆದ್ದರಿಂದ ಮಗನ ಅನ್ನ ಪಕ್ಷದ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಎಲ್ಲವನ್ನ ಮಾಡಿದೆ. ಅವರನ್ನು ಎರಡು ಸಾವಿರದ ಆರು ಬಂದಾಗ ಪ್ರತಿಪಕ್ಷ ಎರಡು ಸಾವಿರದ ಆರಕ್ಕೆ ಕಾಂಗ್ರೆಸ್ಸಿಗೆ ಯಾವತ್ತು ಬಂದರು ಅವತ್ತಿನಿಂದ ಇವತ್ತಿನವರೆಗೆ ಅವರ ಅಧಿಕಾರವನ್ನು ಅನುಭವಿಸಿದ್ದಾರೆ. ಸಂಘ ಅವರ ಒಂದು ಅವರು ಜನನಾಯಕ ಅನ್ನೋದ್ರಲ್ಲಿ ಅನುಮಾನ ಇಲ್ಲ, ಅವರು ಜನನಾಯಕರೇ. ಅವರ ಬದ್ಧತೆ ನೋಬಡಿ can question it. ಆದರೆ ಅದಕ್ಕೆ ಅವರ ಮಗನ ಸರ್ಟಿಫಿಕೇಟ್ ಅಗತ್ಯ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಪ್ರೀತಿಸುವವರೆಲ್ಲ, ಗೌರವಿಸುವವರೆಲ್ಲ ಯತೀಂದ್ರರವರನ್ನು ಗೌರವಿಸಬೇಕು ಅಂತ ಹೇಳೋಕ್ಕಾಗಲ್ಲ. ಗೌರವ ಅನ್ನೋದೇನಿದೆ ಅದು ಪಿತ್ರಾರ್ಜಿತ ಆಸ್ತಿ ಅಲ್ಲ. ಒಬ್ಬ ವ್ಯಕ್ತಿಯ ಗೌರವ, ಒಬ್ಬರ ಮೇಲೆ ವ್ಯಕ್ತಿ ಮೇಲೆ ಗೌರವ ಕೊಡೋದ್ರಿಂದ ಸಿದ್ದರಾಮಯ್ಯರು ಗೌರವಿಸೋರೆಲ್ಲ ಯತೀಂದ್ರನ್ನು ಗೌರವಿಸಬೇಕು, ಯತೀಂದ್ರ ಅವರು ಸಿದ್ದರಾಮಯ್ಯನವರ ಮಗ ಅಂತ ಅಂದರೆ ಅದು ಅಯೋಗ್ಯತನದ ಪರಮಾವಧಿ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಹಿತದೃಷ್ಟಿಯಿಂದ ಸಿದ್ದರಾಮಯ್ಯ ತಮ್ಮ ಮಗನಿಗೆ ಯೋಚನೆ ಮಾಡಿ ಮಾತನಾಡುವಂತೆ ಸೂಚನೆ ನೀಡಬೇಕಾದ್ದು ಅತ್ಯಗತ್ಯ ಅಂತ ನಂಬಿದವರು ನಾನು. ಈ ಎರಡು ಹೇಳಿಕೆಗಳಾಯಿತು ಮೂರ್ಖ ಹೇಳಿಕೆಗಳು. ಇನ್ನು ಮೂರನೇ ಮೂರ್ಖ ಹೇಳಿಕೆ, ಅದು ಹಿರಿಯ ನಾಯಕ ಆರ್ ವಿ ದೇಶಪಾಂಡೆಯವರು, ಮಾಜಿ ಸಚಿವರು, ಅವರು ಜನತಾ ಪರಿವಾರದಿಂದ ಬಂದವರು. ಆದರೆ ಅವರ ಸಮಸ್ಯೆ ಏನು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಅವರಿಬ್ಬರು ಒಂದೇ ಜಿಲ್ಲೆಯಿಂದ ಬಂದವರು. ಸೊ ಅವರು ಪತ್ರಕರ್ತೆಯೊಬ್ಬರಿಗೆ ಒಂದು ಪ್ರಶ್ನೆಗೆ ಇತ್ತೀಚೆಗೆ ಉತ್ತರ ಕೊಟ್ಟು ವಿವಾದ ಸೃಷ್ಟಿಸಿದರು, ಹೆರಿಗೆ ಆಸ್ಪತ್ರೆಗೆ ಸಂಬಂಧಪಟ್ಟ. ಈಗ ಇನ್ನೊಂದು ಹೇಳಿಕೆ ನೀಡಿದ್ದಾರೆ, ಅದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ಬಗ್ಗೆ ಅಪಸ್ವರವನ್ನು ಎತ್ತುವ ಮೂಲಕ ಇದು ಒಂದು ರೀತಿಯ ಕಾಂಗ್ರೆಸ್ ಪಕ್ಷ ವಿರೋಧಿ ನಿಲುಮೆ ಅಂತಲೇ ನಾನಂತೇನೆ. ಶಕ್ತಿ ಯೋಜನೆ ಬಗ್ಗೆ ಏನು ಹೇಳಿದ್ದು ದೇಶಪಾಂಡೆ ಅವರು? ಸೊ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅಲ್ಲೆಲ್ಲ ಕಾಂಗ್ರೆಸ್ ಬಿ ಜೆ ಪಿಯವರು ಎದುರುಗಡೆ ಹೇಳ್ತಾರೆ ಅವರು. ಹೇಗೆ ಅಂತಂದರೆ, ಸಿ ಶಕ್ತಿ ಯೋಜನೆಯಿಂದ ಬಸ್ಗಳಲ್ಲಿ ಗಂಡು ಮಕ್ಕಳಿಗೆ ಜಾಗನೇ ಸಿಗ್ತಾ ಇಲ್ಲ, ಎಲ್ಲ ಕಡೆ ಹೆಣ್ಣು ಮಕ್ಕಳು ಆಕ್ರಮಿಸ್ತಿದ್ದಾರೆ. ಆಕ್ರಮಿಸ್ಬಿಡ್ಲಿ ಕಡೆ, ನೀವೇನು ಬಸ್ನಲ್ಲಿ ಹೋಗಲ್ವಲ್ಲ, ನಿಮ್ಮ ಮಕ್ಕಳೇನು ಬಸ್ನಲ್ಲಿ ಹೋಗಲ್ವಲ್ಲ, ನೀವು ಬಸ್ನಲ್ಲಿ ಯಾವಾಗ ಹೋಗಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ. ಆದರೆ ಸಿ ಮೊದಲನೇದಾಗಿ ಹೆಣ್ಣು ಮಕ್ಕಳ ಬಗ್ಗೆ ಅಪಮಾನ ಮಾಡುವಂಥ ಮ ಬಸ್ನಲ್ಲಿ ಪೂರ್ಣ ಅವರು ಆಕ್ರಮಿಸ್ಬಿಡ್ತಾರೆ ಸ್ಥಳವನ್ನು ಸ್ಥಳವನ್ನು ಆದ್ದರಿಂದ ಗಂಡಸರಿಗೆ ಸೀಟ್ ಸಿಗಲ್ಲ ಅನ್ನೋದು ಒಂದು. ಎರಡನೇದಾಗಿ ಕಾಂಗ್ರೆಸ್ನ ಒಂದು ಯೋಜನೆಯನ್ನು ಹಿರಿಯ ನಾಯಕರಾಗಿ ನೀವು ಟೀಕಿಸ್ತಾ ಇದ್ದೀರಿ, ಆ ಮೂಲಕ ಬಿ ಜೆ ಪಿಯವರಿಗೆ ಆಹಾರವನ್ನು ಒದಗಿಸ್ತಿದ್ದೀರಿ. ಸೊ ನೀವು ಇದು ದೇಶಪಾಂಡೆಯವರ ಪಕ್ಷ ವಿರೋಧಿ ಯಾದ ನಿಲುಮೆ ಅಂತ ನಾನು ಹೇಳ್ತೀನಿ. ಅವರನ್ನು ಕೂಡ ಇಂಥ ಹೇಳಿಕೆ ನೀಡದಂತೆ ಮುಖ್ಯಮಂತ್ರಿಗಳು ತಡಿಬೇಕು. ಮುಖ್ಯಮಂತ್ರಿಗಳ ಆಪ್ತರು ದೇಶಪಾಂಡೆಯವರು. ನೋಡಿ, ಹಿರಿಯರಾಗಿದ್ದೀರಿ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೀಗೆ ಮಾತನಾಡಬೇಡಿ ಅಂತ. ಶಕ್ತಿ ಯೋಜನೆ ಯಶಸ್ಸೇನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಅದು ದೇಶಪಾಂಡೆ ಅಂತ ದೇಶಪಾಂಡೆಯವರಿಗೆ ಅರ್ಥ ಆಗಲ್ಲ ಅಂತಂದರೆ ಅದರ ಜೊತೆಗೆ ಅವ್ರನ್ನ ಯಾವುದೋ ಯೋಜನಾ ಮಂಡಳಿ ಯಾವುದೋ ಒಂದು ಅಧಿಕಾರವನ್ನು ಕೊಟ್ಕೊತಿದ್ದಾರೆ. ಆದ್ದರಿಂದ ಸರ್ಕಾರದ ಒಳಗಡೆ ಇದ್ದು ಅಧಿಕಾರವನ್ನು ಅನುಭವಿಸ್ತಾ ಸರ್ಕಾರದ ಒಂದು ಯಶಸ್ವಿ ಯೋಜನೆಯನ್ನು ಟೀಕಿಸುವ ಮೂಲಕ ಅವರು ಬಿ ಜೆ ಪಿಯ ಏಜೆಂಟ್ರಂತೆ ಕೆಲಸ ಮಾಡ್ತಿದ್ದಾರೆ. He should resign and go and join B J P Deshpande ಅವರು. ಇದು ಮಾಡಬೇಕು. ಕಾಂಗ್ರೆಸ್ನ ಒಳಗಡೆ ಇಸಿ ಒಬ್ಬೊಬ್ಬರು ಒಬ್ಬೊಬ್ಬರು ಬಾಯಿ ಬಂದ ಮಾತನಾಡಿದರೆ ಕಾಂಗ್ರೆಸ್ ನಾಶ ಆಗುತ್ತೆ ಅಷ್ಟೇ. ಈಗಲೇ ಎಲ್ಲ ಕಡೆ ನಾಶ ಆಗಿದೆ, ಕರ್ನಾಟಕದಲ್ಲಿ ಒಂದು ಉಳ್ಕೊಳ್ಳುತ್ತೆ ಅಷ್ಟೇ. ಅಟ್ಲೀಸ್ಟ್ ಒಂದು ಜ್ಞಾನ ಬೇಕು ಇವರಿಗೆ. ಅದರಿಂದ ಇದು ಒಂದು ಬಹಳ ಮೂರ್ಖ ಹೇಳಿಕೆ. ಇನ್ನೊಂದು ಮೂರ್ಖ ಹೇಳಿಕೆ ಬಿ ಜೆ ಪಿಯಿಂದ ಉಚ್ಚಾಟಿತರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದು. ಅವರು ಅವರ ಉದ್ದೇಶ ವಿಧಾನಸೌಧದ ಮೇಲೆ ಹೋಗಿ ಭಗವಾ ಜೆಂಡಾವನ್ನು ಹಾರಿಸ್ತಾರಂತೆ. ಅಂದರೆ ಭಗವಾ ಜೆಂಡಾವನ್ನು ಹಾರಿಸ್ತೀನಿ ವಿಧಾನಸೌಧದ ಮೇಲೆ ಅಂತ ಹೇಳುವ ಮೂಲಕ ಅವರು ಭಾರತದ ತ್ರಿವರ್ಣ ಧ್ವಜವನ್ನು ಇಳಿಸ್ತೀನಿ ಅನ್ನುವ ರೀತಿ ಅರ್ಥ ಬರುವಂತೆ ಮಾತನಾಡಿದ್ದಾರೆ. ಅಂದರೆ ಇದು ದೇಶದ್ರೋಹದ ಮೊದಲ ಹೇಳಿಕೆ. ಭಾರತದ ತ್ರಿವರ್ಣ ಧ್ವಜವನ್ನು ಇಳಿಸ್ತೀನಿ, ಭಗವಾ ಹ್ಯಾಂಗೆ ಹೋಗಿ ವಿಧಾನಸೌಧ ಹತ್ಬಿಟ್ಟು ಹಾರಿಸ್ಬಿಡ್ತಾರೆ ಅವರು. ನಿಮ್ಮ ನಿಮ್ಮ ದೇವಸ್ಥಾನಗಳ ಮುಂದೆ ಭಗವಾ ಜೆಂಡ ಹಾರಿಸಿ, ಅದು ಧಾರ್ಮಿಕ. ವಿಧಾನಸೌಧ ಧಾರ್ಮಿಕ ಕೇಂದ್ರ ಅಲ್ಲ, ಅದನ್ನು ಮೀರಿದ್ದು. ಆದ್ದರಿಂದ ಇವರ ಹೇಳಿಕೆ ಏನಿದೆ, ಬಹುಮಟ್ಟಿಗೆ ಬೆಂಕಿ ಹಚ್ಚುವ ಹೇಳಿಕೆಗಳೇ ಪ್ರಖ್ಯಾತರಾದವರು ಬಸನಗೌಡ ಪಾಟೀಲ್ ಯತ್ನಾಳ್. ಅವರು ವಿಚಿತ್ರ ರೀತಿಯ ಹಪಹಪಿಕೆಯಲ್ಲಿದ್ದಾರೆ. ಬಿ ಜೆ ಪಿಯಿಂದ ಒದ್ದು ಹೊರಗಾಕ್ಸ್ಕೊಂಡಿದ್ದಾರೆ, ವಾಪಸ್ ಹೋಗೋಕ್ಕಾಗಲ್ಲ. ಇಲ್ಲಿ ಕೂತ್ಕೊಂಡು ಮತ್ತೆ ನಾನು ಹಿಂದೂ ಮಹಾನ್ ಸಾಮ್ರಾಟ್ ಅಂತ ಹತ್ಕೊಂಡಿದ್ದಾರೆ. ಎಲ್ಲಿ ಹೋದರೂ ಬೆಂಕಿ ಹಚ್ಚುವ ಮಾತುಗಳನ್ನು ಆಡ್ತಾರೆ. ಈಗ ವಿಧಾನಸೌಧದ ಏನು ಮೇಲೆ ಭಗವಾ ಜೆಂಡ ಹಾರಿಸುವುದು ಅನ್ನೋದೇನಿದೆ ಅದು ಭಾರತದ ಸಂವಿಧಾನಕ್ಕೆ ವಿರುದ್ಧವಾದದ್ದು, ತ್ರಿವರ್ಣ ಧ್ವಜಕ್ಕೆ ಮಾಡಿರುವ ಅಪಮಾನ. ಇವತ್ತು ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿದವರು ನಾಳೆ ದೇಶಕ್ಕೂ ಅಪಮಾನ ಮಾಡ್ತಾರೆ. ಇದು ದೇಶದ್ರೋಹದ ಪರಮಾವಧಿ. ಆದ್ದರಿಂದ ಇಂಥ ಹೇಳಿಕೆ ನೀಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ್ದು ಸಂವಿಧಾನದ ರಕ್ಷಣೆ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು, ಧ್ವಜ ಸಂಹಿತೆ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು. ಧ್ವಜ ಅನ್ನುವುದು ಪರಮ ಪವಿತ್ರವಾದ್ದು. ಧರ್ಮಕ್ಕಿಂತ ಧ್ವಜ ಮತ್ತು ಸಂವಿಧಾನ ಮುಖ್ಯವಾದ್ದು. ಧ್ವಜ ಮತ್ತು ಸಂವಿಧಾನವನ್ನು ಅವಮಾನಿಸ್ತಾ ಇದ್ದಂಥ ಇರುವಂತಹ Basanagouda Patil Yatnal, action should be taken against him. ಇದು ಈ ನಾಲ್ಕು ಮೂರ್ಖ ಹೇಳಿಕೆಗಳ ಬಗ್ಗೆ ಮಾತನಾಡಿದ್ದೇನೆ. ಈ ಹೇಳಿಕೆ ನೀಡಿದವರು ಮೂರ್ಖರೋ ಅಯೋಗ್ಯರೋ ನನಗೆ ಗೊತ್ತಿಲ್ಲ, ಅದು people will have to decide. ಇವರು ಎಂಥ ಜನ ಅನ್ನೋದನ್ನು ಜನ ತೀರ್ಮಾನ ಮಾಡಬೇಕಷ್ಟೆ. ಈ ನಾಲ್ವರುಗಳು, ನಾಲ್ವರ ಹೇಳಿಕೆಗಳು, ಈ ಹೇಳಿಕೆಗಳನ್ನು ಇದು ನಾಲ್ಕು ಕೂಡ ಮೂರ್ಖ ಹೇಳಿಕೆಗಳೇ. ಇದನ್ನು ಹೇಳಿಕೆ ನೀಡಿದವರು ಏನು ತೀರ್ಮಾನಿಸಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.